ತುಂಬ ಚೆನ್ನಾಗಿತ್ತು. ನಾನು ದಿನಾಗಲೂ ಶಿವಣ್ಣ ನೋಡೋದು ತುಂಬ ಖುಷಿ ಆಗ್ತಿತ್ತು. ಅವರು ಸೆಟ್ಟಿಗೆ ಬಂದ್ರೇ ಒಂದು ದೊಡ್ಡ ಎನರ್ಜಿ ಬರುತ್ತೆ ಅವ್ರ ಜೊತೆ. ನನಗೆ ಅವ್ರಿಗೆ ಒಂದು ಸೀನ್ ಇತ್ತು. ಆವಾಗ ಅವರು ನನ್ನ ಸೀನಲ್ಲಿ ಚೂರು ಹೆದರ್ಕೊಂಡೆ. ನನ್ನ ಸೀನ್ನ, ನನ್ನ ಕ್ಯಾರೆಕ್ಟ್ರನ್ನ ಅವ್ರು ಮಾಡಿ ತೋರಿಸಿದ್ರು ನನಗೆ. ಈ ಥರ ಮಾಡು, ಈ ಥರ ಮಾಡು, ಆ ಥರ ಮಾಡು ಅಂತ ಅಲ್ಲೇ ಸ್ಪಾಟ್ ಇಂಪ್ರೊವೈಸೇಷನ್ ನನಗೆ ಹೇಳ್ಕೊಟ್ರು. ಸೊ ನಂದು ಎರಡನೇ ಸಿನಿಮಾದಲ್ಲಿ ಶಿವಣ್ಣನ ಹತ್ರ ನಾನು ಕೆಲಸ ಕಲಿಯೋದು ನನ್ಗೆ ತುಂಬ ಅದೃಷ್ಟ ಅಂತ ಅನ್ಸುತ್ತೆ.
ಅವ್ರು ಕೊಟ್ಟಿದ್ದಂತಹ ಬೆಸ್ಟ್ ಕಾಂಪ್ಲಿಮೆಂಟ್ ಅಂದ್ರೆ ನಿಮ್ಗೆ ಯಾವುದು?
ಅವರು ನನ್ನ ಜರ್ಮನ್ ಹುಡುಗಿ ಅಂತ ಕರೀತಾರೆ. ಏನಕ್ಕೆ ಅಂತ ಗೊತ್ತಿಲ್ಲ. ಏನ್ ಜರ್ಮನ್, ಏನ್ ಜರ್ಮನ್ ಅಂತ ಮಾತಾಡಿಸ್ತಾರೆ. ಸೊ ತಮಾಷೆ ಮಾಡ್ಕೊಂಡು ಮಾತಾಡಿಸ್ತಾರೆ, ಖುಷಿ ಆಗುತ್ತೆ.
ಇನ್ನು ಡಾಲಿ ಧನಂಜಯ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಜೊತೆ ನಾನು ಇಲ್ಲಿ ತನಕ ಎರಡು ಸಿನಿಮಾ ಮಾಡಿದ್ದೀನಿ, ಮಾನ್ಸೂನ್ ರಾಗ ಮತ್ತು ಬೈರಾಗಿ. ಮೊದಲಿಂದಾನು ಅವ್ರು ತುಂಬ ಸ್ವೀಟ್, ನನಗೆ ಎಂಕರೇಜ್ ಮಾಡ್ಕೊಂಡು ಬಂದಿದ್ದಾರೆ. ಯಶ, ಹೀಗೆ ಮಾಡು, ಹಾಗೆ ಮಾಡು, ಆಮೇಲೆ ಯಾವ್ದಾದ್ರು ಪ್ರಾಜೆಕ್ಟ್ಸ್ ಇದ್ದರೆ ರೆಫರೆನ್ಸ್ ಕಳಿಸ್ತಿರ್ತಾರೆ. ಸೊ ತುಂಬ ಸಪೋರ್ಟ್ ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.